ಟೈಮ್ ಇವಾಗ ರಾತ್ರಿ 1:45. ಅರಿಶಿನ ಕಾರ್ಯಕ್ರಮ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಿದ್ದೆಗೆಟ್ಟು ಮಾಡುವಂಥ ಅರಿಶಿನ ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ಫಸ್ಟ್ ಟೈಮ್ ತೋರಿಸ್ಕೊಡ್ತೀನಿ. ಸೊ ನಮ್ಮ ಜೊತೆ ನಮ್ಮ ಸುಶಾಂತ್ ಅವರು ಬರ್ತಾ ಇದ್ದಾರೆ. ನಾವೆಲ್ಲ ಎಣ್ಣೆ ಹಚ್ಕೊಂಡು ರೆಡಿ ಆಗಿದ್ದೀವಿ. ಅಂದರೆ ಎಣ್ಣೆ ಹಚ್ಕೊಂಡ್ರೆ ಅದು ಅರಿಶಿನ ಬೇಗ ಹೋಗುತ್ತೆ ಅಂತಂತೇಳಿ ಕೊಬ್ಬರಿ ಎಣ್ಣೆ ಹಚ್ಕೊಂಡಿದ್ದೀವಿ. ಸೊ ಬರ್ರಿ ಹೋಗೋಣ.
ಬರ್ಲಿಲ್ಲ ನೋಡಿ ಇವ್ರು ಅವ್ರ ಹಂಗ ಅಂತೇಳಿ.
ಅರಸನ ಮುಗಿಸಿ ವಾಪಸ್ ಹೊಂಟೇವಿ. ಅರ್ಶಿನ ಹಚ್ಚಿದ್ವಿ, ವಿಡಿಯೋ ಮಾಡೋಕ್ಕಾಗಿಲ್ಲ. ಟೈಮ್ ಇವಾಗ 2:10. ಮನೆಗೆ ವಾಪಸ್ಗಳು ಮುಂಜಾನೆ 9:30 ಬರೋದು,
9:30ಗೆ ಸೀದಾ 12ಕ್ಕೆ ಬರೋಣ, ಹಾಂ.
ಊಟ ಟೈಮಿಗೆ ಬರೋದು. ಬೀಚಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ಇವಾಗ ನಾವು ವಾಪಸ್ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಗೋವಾ ಬಂದಮೇಲೆ ಗೋವಾ ಟ್ರೆಡಿಷನ್ ಜಾತ್ರೆ ಕಲರ್ ಬಟ್ಟೆ ತೊಗೊಳೋದು. ನಾವೆಲ್ಲರೂ ಸೇಮ್ ಕಲರ್ ಬಟ್ಟೆ ತೊಗೊಂಡೀವಿ. ಇವಾಗ ಹಾಕೊಳ್ಳೋದು, ಹೋಗಿ ನಾಷ್ಟ ಮಾಡ್ಬೇಕು ಬಂದು. So we are checking out. ಇವಾಗ ಬೀಚಲ್ಲಿ ಅಡ್ಡಾಡಿ ಬಂದಂತಹ ಹಸಿ ಬಟ್ಟೆನ ಎಲ್ಲ ಇದ್ರಾಗ ಇಟ್ಟೀವಿ. ನನ್ನ ಬ್ಯಾಗ್ ನಾ ಹೊರಗೆ ತೊಗೊಂಬಂದೇನಿ. ಇವ್ರಿನ್ನೂ ಸಾವುಕಾರಗಳು ರೆಡಿ ಆಗತ್ತಾರ. ಚೆಕ್ಔಟ್ ಟೈಮ್ ಆಯಿತು. ಎಲ್ಲ ಒಂದ್ಸತಿ ಇನ್ನೊಂದ್ಸತಿ ಚೆಕ್ ಮಾಡಬೇಕು ರೂಮ್ ಟೂರು ಎಲ್ಲ ಲಗೇಜ್ ಹೊರಗೆ ಇಟ್ಕೊಂಡು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ನಮ್ಮ ಪ್ರವೀಣ್ ಅವರು ರೆಡಿಯಾಗಿ ನಿಂತಿದ್ದಾರೆ. ಟೈಮು ನೋಡ್ರಿ 11:10. ಇನ್ನೂ ಒಂದು ನಿಮಿಷಕ್ಕೆ ಏನಾರ ವಿಶ್ ಮಾಡ್ಕೋರಿ, 11:11ಕ್ಕೆ ವಿಶ್ ಮಾಡ್ಕೋಬೇಕಂತ. Hello friends, good morning, welcome back to my channel. ಹೊಸ ದಿನ ಹೊಸ ವಿಡಿಯೋ. ಸೊ ನಿನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ರಾತ್ರಿ ಅರ್ಶಿನ ಮುಗಿಸಿ ಬಂದು ಮಲ್ಕೊಳ್ಳೋ ಅಷ್ಟರಲ್ಲಿ ತುಂಬ ಟೈಮ್ ಆಗಿತ್ತು. ನಾನು ನಿನ್ನೆ ಎಪಿಸೋಡ್ ಏನು ನಿಮಗೆ ರೂಮ್ ಟೂರ್ ಕೊಟ್ಟಿದ್ದೆ, ಆ ರೂಮ್ ಬಿಟ್ಟು ನಾವು ಬೇರೆ ರೂಮ್ ತೊಗೊಂಡೇವಿ. ಅಂದರೆ I don't know, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತಾರಲ್ಲ ಹಂಗೆ ಬೇರೆ ರೂಮ್ ಕೊಟ್ಟರು ಅವರೇ ಕರೆದು ನಮಗೆ. But which is very good room. ಒಳಗಡೆ ಸಖತ್ತಾಗಿದೆ. ಆಮೇಲೆ ಇಲ್ಲೇ ಎಲ್ಲ ಕುತ್ಕೋಬೋದು ಹಿಂದೆ. ರೂಮ್ ಟೂರ್ ಕೊಡ್ತೇನೆ, ಬಟ್ ಇವಾಗ ಗಲೀಜಾಗಿದೆ, ಆಮೇಲೆ ಕೊಡ್ತೇನೆ ಅಂತ ಹೇಳ್ತಾ. ಸೊ ಇನ್ನೊಂದ್ಸತಿ ನಿಮಗೆ ರೂಮ್ ಟೂರ್ ಕೊಡ್ತಾ ಇದ್ದೀನಿ. ಇವಾಗ ಚೆಕ್ಔಟ್ ಟೈಮು. ಸೊ ರೂಮ್ ನೋಡಿ ಒಳಗಡೆ ಬಂದರೆ ಈ ಥರ ಇದೆ. ಬೆಡ್ ಚೆನ್ನಾಗಿತ್ತು, ಎಲ್ಲ ಪೇಂಟಿಂಗ್ ಇದೆ. ಆಮೇಲೆ ವುಡನ್ ಫಿನಿಶಿಂಗ್ ಇದೆ ನೋಡ್ಬೋದು. ಇಲ್ಲಿ ಪೇಂಟಿಂಗ್ ಇದೆ, ಆಮೇಲೆ ಇಲ್ಲಿ ಮಿರರ್ ಇದೆ.
ಆಮೇಲೆ ಇಲ್ಲಿ ನಿಮ್ಗೆ ಗಿಡಕ್ಕೆಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ. ಆಮೇಲೆ ಇದು ನಿಮಗೆ ಕಂಪ್ಲೀಟ್ ವ್ಯೂ ಸಿಗುತ್ತೆ, ಗ್ಲಾಸ್ ಇದೆ. ಸೊ ಹೊರಗಡೆ ಕುತ್ಕೊಳ್ಳೋಕ್ಕೂ ಜಾಗ ಇದೆ. ಆಮೇಲೆ ಇಲ್ಲಿ ವರ್ಕ್ ಮಾಡೋರಿಗೆ ಇಲ್ಲಿದೆ. ಆಮೇಲೆ ಇಲ್ಲಿ ಕಬೋರ್ಡ್ ಇದೆ. ಆಮೇಲೆ ಇಲ್ಲಿ ಮಿನಿ ಫ್ರಿಡ್ಜ್ ಎಲ್ಲ ಕೊಟ್ಟಿದ್ದಾರೆ. ಸೊ AC ಕೂಡ ಇದೆ. ಹಾಗೆ ವಾಶ್ರೂಮ್ನ ಒಂದ್ಸತಿ ನೋಡೋದಾದರೆ ಸೊ ಈ ಥರ ಇದೆ ವಾಶ್ರೂಮ್. ಸೊ ಹಂಗಾಯ್ತು ನೋಡ್ರಿಪ್ಪ ರೂಮ. ಆಮೇಲೆ ಕೊನೆಯದಾಗಿ ಒಂದ್ಸತಿ ಚೆಕ್ ಮಾಡಿಬಿಡೋಣ ಏನಾದರೂ ಬಿಟ್ಟಿದ್ದೀವಾ ಅಂತ. ಆ್ಯಂಡ್ ಒಂದು ಥಿಂಗ್ಸು ಏನೂ ಬಿಟ್ಟಿಲ್ಲ ಅನ್ಕೋತೀನಿ. ಇದು ಅವ್ರ ಟವಲ್ಲು, ರೂಮಿನ ಚಾವಿ ಇಲ್ಲಿದೆ. That's it. ಇವತ್ತು ಮದುವೆ ದಿನ, ದಿನಾಂಕ 23/12/2024. ಇವಾಗ ಹೋಗ್ತೀವಿ, ಬನ್ನಿ ಮದುವೆ ಮನೆ ಹೇಗಿರುತ್ತೆ ಅಂತ ನೋಡೋಣ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೇಗ ತಗೋಪ ಸೌಕರ. ಮದುವೆ ಹಾಲಿಗೆ ನಮ್ಮ ಪ್ರವೇಶ.
ಎರಡೆರಡೆ ಮಂತ್ರಾಕ್ಷತೆನ ಹಾಕ್ತಾ ಇರಬೇಕು, ಎಲ್ಲ ಒಂದೇ ಸಲ ಹಾಕ್ಬೇಡ್ರಿ.
ಕಡೆ ಇರೋದು ಎರಡು.
ಹುಡುಗನ ಮನೆಯವರು ತಂದೆ ತಾಯಿ ಈ ಸೈಡ್ ನಿಲ್ಬೇಕು. ಶಿರಚ್ಛೇದನ ಮಾಡಿ ಆ ಕುಂಕುಮ ಹಣೆ ಮೇಲೆ ಹಚ್ಚಿ ಬಂದಿದ್ದಾರೆ. ಅದಕ್ಕೆ ನಾವು ಇದು ದುರ್ಗಿಸ್ತೀರ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹೆಣ್ಣಿಗೆ 5 ಅವಧೂತರು ಬೆಳಿಬೇಕು.
ಮಾಡ್ರಿ ಮಾಡ್ರಿ, ನಾಷ್ಟ ಮಾಡ್ರಿ. ಹೆಂಗೈತೆ ಸರ್ ನಾಷ್ಟ? Good morning, good morning. ನಾಷ್ಟ ಚೆನ್ನಾಗೈತಿ, ಮಾಡ್ರಿ ಮಾಡ್ರಿ. ಹಾ, ವಡ ಇಲ್ಲ, ವಡ ಇಲ್ಲಿ ಕೇಳ್ರಲ್ಲ, ಇವ್ರನ್ನೇ ಕೇಳ್ಬೇಕು, ನೀವು ಏನೇ ಕೇಳಿದ್ರಿ ಈಗ. ಹಾ, ಮ್ಯಾನೇಜರ್ ಇಲ್ಲದ್ರಲ್ಲ. ಬೆಳಿಗ್ಗೆ ಮುಹೂರ್ತ ಮುಗಿಸಿ ನಾವು ಮತ್ತೆ ಲಾಡ್ಜ್ ಕಡೆ ಹೊಂಟೀವಿ, ರೆಡಿಯಾಗಿ ಬರಕ್ಕಂತೇಳಿ. ಇವ್ರನ್ನ ಇಲ್ಲಿ ಬಿಟ್ಟೇವಿ. ಸೊ ಚೆಕ್ಔಟ್ ಮಾಡಿ ಬಂದ್ವಿ. ಇವಾಗ ಏನಂದ್ರೆ ಕಾರ್ ಇಲ್ಲೇ ಇರುತ್ತೆ, ಲಗೇಜ್ ಎಲ್ಲ ಇಲ್ಲೇ ಇರುತ್ತೆ. ಇನ್ನೊಂದು ರೌಂಡ್ ಬೀಚ್ ಕಡೆ ಹೋಗಿ ಬರ್ತೀವಿ. 330 ರೂಪಾಯಿ ಕೊಟ್ಟಂತಹ ಒಂದು ಬಟ್ಟೆ ಏನಿದೆ ಅದರಲ್ಲಿ ಕೆಲವೊಂದು ಫೋಟೋಶೂಟ್ ಮಾಡೋಣ ಅಂತಂತೇಳಿ ಹೋಗ್ಬೇಕು ಇವಾಗ.
ಬ್ಯಾಗ್.
ಬ್ರೇಕ್ಫಾಸ್ಟಿಗೆ ಜಾಗ ನೋಡತ್ತೀವಿ. ಇಲ್ಲಿ ಇಡ್ಲಿ ವಡ ಗಿಡ್ಲಿ ವಡ ಸಿಗಂಗಿಲ್ಲ ಅಂತ ಕಾಣುತ್ತೆ. ಹಂಗೆ ಒಂದು ರೌಂಡ್ ಹೊಂಟೇವಿ, ನೋಡೋಣ ಎಲ್ಲಿ ಸಿಗುತ್ತೆ ಏನು ಸಿಗುತ್ತೆ ಅಂತೇಳಿ. ಸೊ ಇಲ್ಲೆಲ್ಲಾದ್ರೂ ಬ್ರೇಕ್ಫಾಸ್ಟ್ ಏನಾರು ಸಿಗುತ್ತಾ ನೋಡೋಣ. ಸೊ ಇಲ್ಲಿ ಯಾವುದೋ ಒಂದು ಹೋಟೆಲಿಗೆ ಬಂದ್ವಿ ನಾಷ್ಟಾಗ. ಸೊ ಬ್ರೇಕ್ಫಾಸ್ಟ್ ಆರ್ಡರ್ ಮಾಡಿದ್ವಿ, ಪುರಿ ಬಾಜಿ, ಬ್ರೆಡ್ ಆಮ್ಲೆಟು, ಆಲೂ ಪರೋಟ. ಸೊ ಹಾಂ, ಚಾಲು ಮಾಡಿ ಚಾಲು ಮಾಡಿ ಚಾಲು ಮಾಡಿ. Done with the breakfast. 500 ರೂಪಾಯಿ ಆಯಿತು, ಬಟ್ ಓಕೆ, ಕಾಸ್ಟ್ಲಿ ಇದ್ರೂ
ಹೊಟ್ಟೆ
ಬೇರೆ ಬೇರೆ ಐಟಮ್ಸ್ ಎಲ್ಲ ಟ್ರೈ ಮಾಡಿದ್ವಿ.
ಬಟ್ ಆಮ್ಲೆಟ್ ಸೇರಲ್ಪ, ಪರೋಟ ಬಂದೈತಿ.
ಇದೆಲ್ಲ ಕಟ್ ಮಾಡಂಗಿಲ್ಲ, ಹಾಕ್ತರು.
ಹಾಕ್.
ಸೇಮ್ ಕಲರ್ ಬಟ್ಟೆ ಹಾಕ್ಕೊಂಡು, even including me, I will show you. So Palolem beach one more time for you guys. ಮಧ್ಯಾಹ್ನ 1 ಗಂಟೆಗೆ ಕಾಣುವಂಥ ಬೀಚ್. ಗಾಳಿ ಐತಲ್ಲ, ಗಾಳಿ ಇದ್ದಿದ್ದಕ್ಕೆ ಸೆಕೆ ಆಗತ್ತಿಲ್ಲ.